Audio Jungle.
ಅಯ್ಯೋ ದೇವರೇ, ಒಂದು ಬೊಟ್ಟ ನೀರು ಇಲ್ಲ. ಅಡಿಕೆ ಗಿಡ ನೋಡುವಾಗ ಸಾಯ್ತದೆ. ಬಾ, ಅದು ಬಾವಿಯನ್ನು ಕ್ಲೀನ್ ಮಾಡಲಿಕ್ಕೆ ಆ ವೆಂಕಪ್ಪನಿಗೆ ಒಂದು ಕಾಲ್ ಮಾಡೋಣ ಅಂತ. ಶೇ. ಹಲೋ ವೆಂಕಪ್ಪಣ್ಣ, ಎಂಕ್ಲ ಒಂಜಿ ಗುವೆಲ್ ಕ್ಲೀನ್ ಮಲ್ಪೆರೆ ಇತ್ತಂಡ, ಒಂಜಿ ಬಟ್ಟ ನೀರಿಜ್ಜಿ, ದೈಕುಲು ಪೂರ ಸೈಪ. ಪುರ್ಸೊತ್ತುಂಡೆ ಇರೇಕ ಬರ್ಪರ ಅಂದ ಎಲ್ಲ ಬರ್ಪರ? ಆ ಎಲ್ಲ ಬಲೆ. ಅಯ್ಯೋ.
ಯಾರು ಬರ್ತಾರೆ ಗೊತ್ತಿಲ್ಲ ಇವತ್ತು ಕೆಲಸ ಮಾಡ್ಲಿಕ್ಕೆ, ಕೆಸರು ತೆಗಿಲಿಕ್ಕೆ. ಇನ್ನು ಕೆಸರು ತೆಗಿಬೇಕು ಬಾವಿಗೆ ಹೋಗಿ.
ಅಲ್ಲ, ನೀನು ಎಂತ ಮಾಡ್ತಿ ಇಲ್ಲಿ?
ನನಗೇನು ಬೇಲಿಗೆ ಇಲ್ಲದಾಗುದಿಲ್ಲ.
ಎಂತ ಮಾಡ್ತಿ ನೀನು?
ನಾನು ಸ್ವಲ್ಪ ನೈಂಟಿ ಆಗ್ತೇನೆ.
ಅಯ್ಯೋ, ವೆಂಕಪ್ಪನಿಗೆ ಕೆಲಸಕ್ಕೆ ಕರೆದೇನೆ, ಅವನಿಗೆ ಸ್ವಲ್ಪ ಕರ್ಕೊಂಡು ಹೋಗು ನೀನು ಬಂದ ಮೇಲೆ.
ನಾನು ನನ್ನ ಹಣದಿಂದ ಕುಡಿತೇನೆ. ಬರ್ಲಿ, ಅವ್ರು ಬಂದ್ರೆ ಹೋಗ್ತೇನೆ, ನಾನು ಸಹ ಹೋಗ್ತೇನೆ. ಕೆಸರು ತೆಗಿಲಿಕ್ಕೆಲ್ಲ ಬಾವಿದು ಗೊತ್ತುಂಟು.
ಒಂದು ಬೊಟ್ಟ ನೀರೆಲ್ಲ ನೋಡಿದೆಯಲ್ಲ, ತೋಟ ಎಲ್ಲ ಬತ್ತಿ ಹೋಗ್ತದೆ, ಎಲ್ಲ ಒಣಗಿ ಹೋಗಿದೆ, ನೀರೇ ಇಲ್ಲ.
ನಾನೀಗ ಬರ್ತೇನೆ, ಸ್ವಲ್ಪ ಕುಡಿದು.
ಸಾಕು.
ಕುಡಿಯೋದು ಆಗುದಿಲ್ಲ, ಕೈ ನಡುಗುತ್ತಾ ಉಂಟು.
ಬಾ, ಹೋಗು ಬೇಗ. ಸಾಕು ಮಾರಾಯ ಕುಡಿಯುವುದು. ಎಂತ, ಎಷ್ಟು ಕುಡಿತಿ ನೀನು? ನೀನು ಅಲ್ಲಿ ಕೆಲಸ ಬಂದ್ರೆ ನಿನ್ಗೆ ಅರ್ಥ ಆಗುದಿಲ್ವಾ ಅಷ್ಟು?
ಯಾವ್ದೊಂದು ಕಾಟ, ಸ್ವಲ್ಪ ಕುಡಿಲಿಕ್ಕೂ ಬಿಡುದಿಲ್ಲ. ಅಯ್ಯೋ ದೇವರೇ, ಎಂತ.
ಹೋಗಿ ಕೇಳಿ ಬಾ ಎಂತ ಅಂತ. ನಾಯಿ ಇದೆ, ನಾಯಿ ಇರ್ಲಿ, ನೀನು ಹೋಗಿ ನೋಡು ನಾಯಿ ಇದೆ ಅಂತ. ಇಲ್ಲ, ನಾಯಿ ಇಲ್ಲ, ಕಚ್ಚಿದ್ರೆ ಕಷ್ಟ ಅಲ್ಲ. ಅಮ್ಮವರೇ, ಹೌದು, ಇಲ್ಲಿ ತೆಗೀರಿ. ಗಾಡಿ ಇಲ್ಲಿ ಇಟ್ಟು ಬಿಡುವ, ಬಿಸಿಲಲ್ಲ.
ಆಯ್ತಾಯ್ತು.
ಯಾರು ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದ್ದಾರೆ? ನೀನು ಬಕೆಟ್ ಎಲ್ಲ ರೆಡಿ ಮಾಡು, ಆಯ್ತಾ? ಎಲ್ಲ ರೆಡಿ ಮಾಡಿ ಇಡು.
ಆಯ್ತಾಯ್ತು, ಮಾಡಿ ಇಡ್ತೇನೆ.
ಅಮ್ಮವರೇ, ಕಟ್ ಮಾಡಿ.
ಆ ವೆಂಕಪ್ಪನ ಮಗ ಬಂದ.
ಅಲ್ಲ, ಅವರಿಲ್ವಾ? ಅಕ್ಕ ಇಲ್ವಾ? ಇದು ಎಂತ ವಹಿವಾಟು, ಬೇರೆ ಯಾರು ಇಲ್ವೇ?
ಬೆಳಿಗ್ಗೆನೆ ಆಗಿದೆ.
ವೆಂಕಪ್ಪನ ಮಗ ಅಲ್ಲ ನೀನು?
ಹೌದೌದು.
ನಮ್ಮ ತೋಟದ ಬಾವಿದ ಕೆಸರು ತೆಗಿಲಿಕ್ಕೆ ಉಂಟು.
ಸರ್, ಈಗ ಪೂರ್ತಿ ತೆಗಿಬೇಕು, ಫುಲ್ ಟೈಟ್ ಆಗಿದೆ ಬೆಳಿಗ್ಗೆ.
ಫುಲ್ ಬೆಳಿಗ್ಗೆ ಬೆಳಿಗ್ಗೆ ಆಗಿದೆ.
ಅಕ್ಕ, ನಿಮ್ಮ ಅಕ್ಕ ಇದ್ದಾರ ಒಳಗೆ? ಅವರನ್ನು ಕರಿ.
ಎಲ್ಲಿದ್ಯಾ?
ಇದು ಹೋಗುವ ಅಲ್ಲಿ ಅಕ್ಕ ತೋಟದಲ್ಲಿ.
ಇವತ್ತು ಕೆಲಸ ಆಗುದಿಲ್ಲ, ಅವರು ಬರ್ಬೇಕು.
ಇವತ್ತು ಆಗುದಿಲ್ಲ.
ಇವರು ಫುಲ್ ಟೈಟ್ ಆಗಿದೆ, ಎಲ್ಲಿ ಅಂತ.
ಹೌದು.
ಬರ್ತಾರೆ, ಬರ್ತಾರೆ, ಬರ್ತಾರೆ.
ಹೋಗಿ ಕರ್ಕೊಂಡು ಬನ್ನಿ.
ಬರ್ತಾರೆ.
ಹಾ.
ಹೋಗುವ, ತೋಟ ಹೋಗಿ ಕೆಸರು ತೆಗುವ, ನಾನು ಇದ್ದೇನೆ.
ಆಯ್ತಾಯ್ತು.
ನೀವು ಕೆಸರು ತೆಗ್ಬೇಡಿ, ಇಲ್ಲೇ ಲೋಡ್ ಆಗಿದೆ, ಇಲ್ಲ ಮತ್ತೆ ಬಾವಿಗೆ
ಫುಲ್ ಟೈಟ್ ಆಗಿದೆ, ಇವರನ್ನು ಹಿಡ್ಕೊಂಡು ಎಂತ ಅವಸ್ಥೆ, ಕೆಸರು ತೆಗಿಲಿಕ್ಕೆ ಆಗುವಂತ ಒಂದು ಪಾರ್ಟಿ. ಹೋಗಿ ಒಳಗೆ ಹೋಗಿ ಅವರನ್ನು ಕರೆದು ಬನ್ನಿ. ಸುಮ್ಮನೆ ಬಂದ್ರೆ.
ಎಲ್ಲಿದ್ಯಾ? ಬಾ, ಜನ ಬಂದಿದ್ದಾರೆ ಕೆಸರು ತೆಗಿಲಿಕ್ಕೆ. ವೆಂಕಪ್ಪನ ಮಗ ಬಂದ.
ಅವರು ಬರ್ತಾರೆ, ನೀನು ಎಲ್ಲ ತೆಗೆದು ರೆಡಿ ಮಾಡಿ ಇಡು.
ಇದು ಬಕೆಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ ಇಲ್ಲಿ ಎಲ್ಲ.
ಹೌದು ಹೌದು. ಹೌದೌದು, ಅವರು ಬಂದ ಮೇಲೆ ಹೋಗು, ಹೋಗಿ ಕರ್ಕೊಂಡು ಬನ್ನಿ.
ಬಂದ್ರು. ಎಲ್ಲಿದ್ಯಾ? ಬಾ. ಈ ವೆಂಕಪ್ಪನ ಮಗ ಒಂದು ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತಾನ?
ರೆಡಿ ಮಾಡಿ ಇಟ್ಟೆ.
ಬೇಗ, ನಮಗೆ ಬೇರೆ ಕಡೆ ಕೆಲಸ ಉಂಟು.
ಹೋಗು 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 ಹೋಗು, ತೋಟದ ಕೆಸರು.
ಮಧ್ಯಾಹ್ನ ಮೇಲೆ ಅಲ್ಲಿ ಹೋಗ್ಲಿಕ್ಕೆ ಉಂಟು, ಗುಡ್ಡೆ ಮೇಲೆ, ಗುಡ್ಡೆ ಮನೆಗೆ ಹೋಗ್ಲಿಕ್ಕೆ.
ಅಲ್ಲ, ಇವರು ಬರ್ತಾರೇನಾ?
ಹಾ?
ಇವರು ಲೋಡ್ ಆಗಿದಾರಲ್ಲ ಫುಲ್.
ಯಾರು ಲೋಡ್ ಆದದ್ದು?
ನೀವೇ.
ನಮಗೆ ನಮ್ಮ
ನಾನು ಸರಿ ಇದ್ದೇನೆ.
ಹಾ.
ಜಾಸ್ತಿ ಎಲ್ಲ ಮಾತಾಡಬಾರ್ದು. ನಿನ್ಗೆ 90 ಬೇಕಾದ್ರೆ ಕೊಡ್ತೇನೆ ನಾನು. ಲೋಡ್ ಆಗಿದೆ ಅಂತ ಹೇಳ್ಬಾರ್ದು.
ನಂಗೆ 90 ಬೇಡ, ನಂಗೆ ಈಗ ಚಾಮತಿ ಕೆಸರೆಲ್ಲ ತೆಗ್ಬೇಕಲ್ಲ.
ನಾವೆಲ್ಲ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಕುಡಿಯುದಿಲ್ಲ, ನಾವೆಲ್ಲ ಡೀಸೆಂಟ್.
ನಾನು ಲೋಡ್ ಎಲ್ಲ ಆಗ್ಲಿಲ್ಲ, ನನಗೆ ಸ್ವಲ್ಪ ಅಭ್ಯಾಸ ಕುಡಿಯುವುದಲ್ಲ.
ನಾನು ತೋಟಕ್ಕೆ ಕೊಂಡೋಗ್ಬೇಕದು. ಅದು ರೆಡಿ ಮಾಡಿದೆಯಲ್ಲ.
ಎಲ್ಲ ಎಲ್ಲ ತೆಗ್ದು ತೆಗ್ದಿದೆ ಆಯ್ತಾ? ಮತ್ತೆ ಪಟ್ಟ ಆಗ್ಬೇಕು ಕೆಲಸ ಎಲ್ಲ. ಇವರು ಇನ್ನು ಯಾವಾಗ ಬರ್ತಾರ?
ಅಯ್ಯೋ ದೇವರೇ, ವೆಂಕಪ್ಪನ ಮಗ ಅಲ್ಲಿ ಕೆಲಸ.
ಅಕ್ಕ. ನಾವು ಆವಾಗ ಬಂದಿದ್ದೇವೆ, ಕರಿತಾ ಇದ್ದೇವೆ, ಇವರು.
ಇದು ಕೆಸರು ತೆಗೆದಾಗೆ ಇವತ್ತು ಕೆಲಸ ಮಾಡಿದ.
ಇಲ್ಲ, ನಾನು ಸರಿ ಇದ್ದೇನೆ, ಹೋಗ, ಇದ್ದೇನೆ ನಾನು.
ಮಾರ್ರೆ, ನೀ ಎಷ್ಟು ಕುಡಿದೀಯೋ?
ಕೆಸತಿಗೆ ಬಾ. ಏನ್ ನೋಡುದು? ಹೋಗುವ, ಸರಿ ಇದ್ದೇನೆ.
ಏನು ಮಾಡೋದೀಗ?
ಅಲ್ಲ, ಈಗ ಎಂತ ಬಾವಿದ ಮಣ್ಣು ತೆಗಿಲಿಕ್ಕೆ?
ಮಣ್ಣು ತೆಗೆದು ಲೋಡ್ ಆಗಿದೆ ಅಲ್ಲ ಈಗ.
ಅವರು ಇರ್ಲಿ, ನಾವು ಮಾಡ್ತೇವೆ. ನನ್ನ ಜೊತೆ ಇನ್ನೊಬ್ಬ ಬಂದಿದ್ದಾನೆ.
ಹೆಲ್ಪರ್ ಬಂದಿದ್ದಾನ?
ಹೌದೌದು, ಬಂದಿದ್ದಾನೆ.
ಇದು ಮಾಡ್ಲಿಕ್ಕಿಲ್ಲ ಇವತ್ತು.
ಬಟ್ಟೆ ಎಲ್ಲ ರೆಡಿ ಉಂಟು.
ಇದೆಲ್ಲ ಕೊಂಡೋಗ್ತೇನೆ.
ಆಯ್ತಾಯ್ತು, ಎಲ್ಲ ತಗೊಂಡು ಹೋಗಿ ಬೆಳಗ್ಗೆ.
ಒಂದು ಅವರ ಹತ್ರ ಕೊಟ್ಟೆ, ಆಯ್ತಾ?
ಎಲ್ಲಿಂದ ಹೋಗ್ಲಿಕ್ಕೆ?
ಅಲ್ಲಿಂದ.
ಹಾ, ಬನ್ನಿ.
ಆ ಸೈಡಿಂದ ಹೋಗಿ.
ಬೇಡ, ಈ ಕಡೆಯಿಂದ ಹೋಗುವ.
ನಿಮಗೆ ದಾರಿ ಗೊತ್ತುಂಟಲ್ಲ ತೋಟಕ್ಕೆ?
ನನಗೆ ನನ್ನ ಜಾಗ, ನನ್ನ ತೋಟ ಜಾಗ, ದಾರಿ ಗೊತ್ತಿಲ್ಲ ಯಾರಿಗೆ. ಸೀದಾ ಹೋಗಿ, ಸೀದಾ ಹೋಗಿ.
ಎಲ್ಲಿ ಸೀದಾ?
ಸೀದಾ. ಈ ವೆಂಕಪ್ಪ ಬಂದ್ರೆ ಸರಿ ಆಗ್ತಿತ್ತ. ಅವನ ಮಗನ ಕಲಿಸಿ ಎಲ್ಲ ಬೆಚ್ಚ ಮನುಷ್ಯರು ಇದು, ಮಾತಾಡ್ಲಿಕ್ಕೆ ಆಗುದಿಲ್ಲ. ಏನ್ ಬೆಚ್ಚನ ಇವರದ್ದು. ನಾನು ವೆಂಕಪ್ಪ ಚಡ್ಡಿ ದೋಸ್ತಿ ಮುಂಚೆ, ಈಗ ವೆಂಕಪ್ಪ ಬರ್ಬೇಕಿತ್ತು.
ಈ ಕುಡುಕರಿಗೆಲ್ಲ ಕರ್ಕೊಂಡೋಗಿ ಏನಾದರೂ ಕೆಲಸ ಆಗ್ತದ? ಛೆ, ಅಕ್ಕನಿಗೆ ಹೇಳಿದೆ ಬರ್ಲಿಕ್ಕೆ.
ಹೌದಾ?
ಅವರು ಮತ್ತೆ ಬರ್ಲಿ. ಹೌದು. ಎಲ್ಲಿ ಕೆಳಗೆ ಹೋಗ್ಲಿಕ್ಕ? ನೀವು ಮುಂದೆ ಹೋಗಿ.
ನೇರ.
ನೀವು ಮುಂದೆ ಹೋಗಿ. ಮೆಲ್ಲ ಮೆಲ್ಲ, ಗುಂಡಿಯಲ್ಲಿ ಬೀಳ್ಬೇಡಿ. ಇವ್ರಿಗೆ ಎಂತ ಕುಡುಕರು ಮಾರ್ರೆ, ಇವರದೆಲ್ಲ ಕೆಲಸ. ಬೀಳ್ಬೇಡಿ, ಬೀಳ್ಬೇಡಿ. ಏನು ನೀರಿಲ್ಲದ ಜಾಗ ಅಂತಲ್ಲ.
ಹಾ, ಇಲ್ಲಿ ನೀರಿದೆಲ್ಲ ಸಮಸ್ಯೆ ತುಂಬಾ.
ಎಲ್ಲ ಡ್ರೈ ಆಗಿದೆ. ಹೌದೌದು. ಈ ಬಿಸಿಲಿಗೆ ಆಗುದಿಲ್ಲ. ತುಂಬ ನೀರಿದ್ರೆ ಎಂತ ಮಾಡುದು? ನಾಳೆ ನೋಡುವ ಅಲ್ಲ.
ನಾಳೆ ಮಾಡುವ.
ಎರಡು ಜನ ಕೆಲಸದವರು ಬೇಕು ಮಣ್ಣು ಇಳಿಲಿಕ್ಕೆ.
ನಾಲ್ಕು ಜನ ಬೇಕು ಕೆಲಸಕ್ಕೆ.
ಹೌದೌದು ಹೌದೌದು, ಅದೇ ನಾನು ನೀನು ಸೇರಿ ಇನ್ನೆರಡು ಜನ ಬೇಕು.
ಇಬ್ಬರು
ಯಾಕಂದ್ರೆ ತುಂಬ ನೀರಿದ್ರೆ ನೀರೆಲ್ಲ ತೆಗಿಬೇಕಲ್ಲ.
ಫಸ್ಟ್ ನೋಡುವ ಎಷ್ಟು ಉಂಟಂತ ಕೆಲಸ.
ಹೌದು. ಭಾರಿ ಕಷ್ಟ ಅಲ್ಲ ತೋಟ ನೀರೆಲ್ಲ ಇಲ್ಲದೆ. ಅಯ್ಯೋ, ಏನಾಯ್ತು?
ಏನು ಬಿಸಿಲು ತಲೆ ತಿರುಗುತ್ತದೆ.
ಬೆಳಿಗ್ಗೆನೆ ಎಣ್ಣೆ ಹಾಕ್ತಾನಲ್ಲ ಇವನು.
ಬೆಳಿಗ್ಗೆ ಫುಲ್ಲು ಬಿಸಿಲು.
ಹೌದು.
ಇವರಿಗೆ ಎಣ್ಣೆ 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 ಅಂತ ಹೇಳಿ ಸುಲಭ ಆಗಿದೆ. ಆ ಎಣ್ಣೆದ ಕಷ್ಟ ನಮಗೆ ದುಡಿಯೋರಿಗೆ ಮಾತ್ರ ಗೊತ್ತು.
ಎಣ್ಣೆ ಫಸ್ಟ್ ಬಂದ್ ಮಾಡಬೇಕು, ಕರೆಕ್ಟ್ ಆಗ್ತದೆ.
ಧರ್ಮಗ ಸಿಗ್ತದೆ ಎಣ್ಣೆ. ಎಣ್ಣೆಗೆ ಡಬಲ್ ರೇಟ್ ಮಾಡಿದ್ದಾರೆ. ನಾವು ಎಣ್ಣೆ ಇದ್ರೇ ಬದುಕುವುದು, ಇಲ್ಲ ಬದುಕು ಉಂಟಾ? ನಮ್ದು ಬದುಕೇ ಇಲ್ಲ, ಎಣ್ಣೆನೇ ಆಗಬೇಕು.
ಎಣ್ಣೆ ಫಸ್ಟ್ ಬಂದ್ ಮಾಡಬೇಕು ಗೌರ್ಮೆಂಟ್ ಅವರು.
ಅಯ್ಯೋ, ಈ ಮನುಷ್ಯನ ಅವಸ್ಥೆ ಎಂತದ್ದು? ನೀವೆಲ್ಲರ ಮಲಗಿ, ನಿಮ್ಮ ಅಕ್ಕನನ್ನು ಕಳಿಸಿ.
ಈ ಎಂಕಪ್ಪ ಬಂದ್ರೆ ಸರಿ ಆಗ್ತದೆ, ಅವನ ಕೈಯಲ್ಲಿ ಹಿಡಿತದೆ. ಈಗಿನ
ಎಂತ ಮಾರ್ರೆ ಇದೆಲ್ಲ? ಬೆಳಿಗ್ಗೆ ಯಾಕೆ ಕುಡಿತೀರಾ? ಬೇಕಾದ್ರೆ ಒಂದು ಅರ್ಧ ಗ್ಲಾಸ್ ಬ್ಲ್ಯಾಕ್ ಟೀ ಮಾಡಿ ಕುಡೀರಿ.
ಸ್ವಲ್ಪ ಕೈ ಹಿಡೀರಿ.
ಕೈ ಕೊಟ್ಟು ಈಗ ಲಾಸ್ಟ್ ಏನಾಗ್ತದೆ? ಹಾಂ, ಹೇಳಿ.
ಇದು ದಾರಿ ಸರಿ ಇಲ್ಲ, ನಮ್ದು ತೋಟಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹೌದು. ಎಂತ ಕುಡುಕರಲ್ಲ, ಎಂತ ಕೆಲಸ ಇದು.
ಈ ಒಂದು ತೆಂಗಿನ ಮರ ಒಂದು ಫಸಲು ಬರುದಿಲ್ಲ, ಕಡಿದು ಹಾಕಬೇಕು.
ನೀವು ಫಸ್ಟ್ ನೀವು ಹೋಗಿ, ಮತ್ತೆ ನಾಳೆ ಕಡಿಯುವ.
ತೆಂಗಿನ ಮರವನ್ನು ಕಡಿದು ಹಾಕಬೇಕು. ಕೆಸರೆಲ್ಲ ಇವತ್ತು ಮಾಡಬೇಕು. ನಾನು ನಿನಗೆ ಎರಡು ಬಾಟ್ಲಿ ಕೊಡ್ತೇನೆ, ವಡ್ಕ ಕೊಡ್ತೇನೆ, DSP ಕೊಡ್ತೇನೆ.
ನಾವು ಕುಡಿಯುದಿಲ್ಲಪ್ಪ, ನಾವು ಕುಡಿಯುದಿಲ್ಲ, ನಾವು ಕುಡಿಯುದಿಲ್ಲ. ನಾವು ಕೆಲಸಕ್ಕೆಲ್ಲ ಹೋಗುವಾಗ ಏನು ಮುಟ್ಟುದಿಲ್ಲ.
ಸ್ವಲ್ಪ ಕೈ ಹಿಡಿ, ಸೀದಾ ಹೋಗುದು.
ಕೈ ಬನ್ನಿ.
ಎಂಕ ಬಂದ್ರೆ ಎಷ್ಟು ಒಳ್ಳೇದು. ಅವನ ಮಗನನ್ನು ಕಳಿಸಿದ್ದಾನೆ ಅವನು.
ಆಗ ಹೋಗಿದ್ದಾರೆ ಇವರು ಕೆಸರು ತೆಗೀತೇನಂತ. ಏನು ಕೆಸರು ತೆಗೀತಾರಾ ಇವರು? ಏನು ಮಾತನಾಡಿ ನಿಂತಿದ್ದಾರಾ? ಅವನು ಲೋಡಾಗಿದ್ದಾನೆ ಇವತ್ತು ಕೆಲಸ ಮಾಡಿದ ಹಾಗೆ. ಏನು ಅವಸ್ಥೆ ದೇವರೇ, ಬೆಳಿಗ್ಗೆ ಬೆಳಿಗ್ಗೆ ಅವನು ಕುಡಿದಿದ್ದಾನೆ ಇವತ್ತು. ನಾನು ಅವನಿಗೆ ಹೇಳಿದೆ ಇವತ್ತು ವೆಂಕಪ್ಪನ ಕೆಲಸಕ್ಕೆ ಬರ್ತಾರೆ, ಅಷ್ಟು ಕೂಡ ಅವನಿಗೆ ಅರ್ಥ ಆಗಲಿಲ್ಲ. ಅವನು ಲೋಡ್ ಆಗಿ ಹೋಗಿದ್ದಾನೆ.
ಅಲ್ಲ, ಇವರದ್ದು ಅವಸ್ಥೆ ಏನು?
ಈ ಮನುಷ್ಯನ ಅವಸ್ಥೆ ನೋಡು, ಶ್ಯೆ. ಯಾವ ತರ ಕುಡುಕ ಒಬ್ಬ ಸಿಕ್ಕಿದಾನ. ಓ, ಇದು ತುಂಬಾ ನೀರುಂಟಲ್ಲ. ಅಯ್ಯೋ, ಇದು ಇವತ್ತಾಗ್ತದೆ ಈ ಕೆಲಸ.
ಹಾಂ, ಇವತ್ತಾಗುದಿಲ್ಲ ಇದು.
ಎರಡು ಜನ ಬೇಕಿದು, ಫುಲ್ಲು ನೀರುಂಟು.
ನಾಲ್ಕು ಜನ ತರಬೇಕಾಗ್ತದೆ.
ಇದನ್ನೆಲ್ಲ ನೀರು ತೆಗೆದು ಕೆಸರು ತೆಗಿಬೇಕಾದ್ರೆ ಕೆಲಸ ಇಷ್ಟುಂಟು. ಇದು ಪ್ರಯೋಜನ ಇಲ್ಲ ಇದು. ಶ್ಯೆ.
ಪಂಪ್ ಉಂಟಾ ನೀರು ತೆಗಿಲಿಕ್ಕೆ?
ಆ ಪಂಪು ಮೋಟ್ರ್ ಉಂಟು ಅಂತ ಪಂಪು ಆನ್ ಮಾಡಿ ನೀರು ಹೊಡೆ ತೋಟಕ್ಕೆಲ್ಲ ಹೊಡೆದು ಇವತ್ತು ಖಾಲಿ ಮಾಡಿ ಇಡ್ಲಿ, ನಾಳೆ ಬಂದು ನಮಗೆ ತೆಗೆಯುವ. ಏನು ಇವತ್ತಾಗುದಿಲ್ಲ, ಇದು ಯಾವಾಗ ಮುಗಿಲಿಕ್ಕೆ?
ಇವತ್ತಾಗುದಿಲ್ಲ, ಅವತ್ತು ಅಮ್ಮ ಅವರ್ಸ ಲೋಡ್ ಆಗಿದ್ದಾರೆ.
ಓ ದೇವರೇ, ಅಲ್ಲ ಮಾರೆ, ಎಂತದ ಇದು? ಶ್ಯೆ. ನಾವು ಇನ್ನೊಂದು ಜನ ತಂದ್ರೆ ಆಗ್ತಿತ್ತು, ಈ ಕುಡ್ಕನ ಇಟ್ಕೊಂಡು ಆಗುದಿಲ್ಲ.
ನೀರೊಮ್ಮೆ ಹೊರಗೆ ಹಾಕುವ ತೆಗೆದು.
ಈಗಲ್ಲ, ಇವತ್ತು ಆಗ್ತದೆ ಕೆಲಸ.
ಹೌದು,
ಒಂದು ಇವತ್ತು ತುಂಬ ನೀರುಂಟಿದು.
ತುಂಬ ನೀರು.
ಇವ ಅವರಿಗೆ ಹೇಳುವ, ನಮಗೆ ನೀರೆಲ್ಲ ಇದು ತೋಟಕ್ಕೆ ಬಿಡಲಿ, ನಾಳೆ ನೋಡುವ ಅಲ್ಲ.
ಹ್ಞೂ, ಆಯ್ತು.
ಎರಡು ಜನ ನಾಳೆ ಕರ್ಕೊಂಡು ಬರುವ. ಆಯ್ತಾ?
ನಾಳೆ ಬೆಳಿಗ್ಗೆ.
ಹೌದೌದು, ಇದು ಕೆಲಸ ಎಷ್ಟು ಉಂಟು.
ತುಂಬ ಉಂಟು ಕೆಲಸ.
ಹೌದು.
ಒಂದೆರಡು ದಿನದಲ್ಲಿ ಕೆಲಸ.
ಓ, ಅಲ್ಲಿ ನೋಡು, ಆಮೆ ನೋಡು, ಆಮೆ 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 ಕೊಡ್ತಾರೆ ಇವರು.
ಆಮೇಲೆ
ನೋಡು ಅಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ.
ಕೇಳಿದರೆ ಕೊಡ್ಬೋದು ನಾವು. ಅಲ್ಲಿ ಅಲ್ಲ ಆಮೆ.
ಅಲ್ಲಿ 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 ಎರಡು ಉಂಟು, ಎರಡು ಉಂಟು, ಈ ಕಡೆ ಉಂಟು, ಈ ಕಡೆ ನೋಡು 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 ಅಲ್ಲಿ.
ಹಾಂ. ಹ್ಞೂ.
ಹೋಗು ಹೋಗು ಅಂತ ಇಟ್ಕೊಂಡು ಹೋಗುವ, ಅವರಿಗೆ ಹೇಳುದು ಬೇಡ, ದೊಡ್ಡದುಂಟು.
ಅಲ್ಲ, ಅವರು ಇಲ್ಲೇ ಮಲಗುದ ಇವತ್ತು?
ಹಲೋ ಮಾರೆ, ಹೇಳಿ ನೀವು.
ಆಯ್ತಾ ಕೆಸರು ತೆಗೆದು?
ಕೆಸರು ಹೇಗೆ ತೆಗೆದು? ಫಸ್ಟ್ ನೀರು ಖಾಲಿ ಮಾಡಿಸಿ, ನಾಳೆ ನಾಳೆ ಬರ್ತೇವೆ ನಾವು.
ನನಗೆ ಬರಲ್ಲ, AC ಹಾಕಿದಾಗ ಆಯ್ತು, ಒಳ್ಳೆ ನಿದ್ದೆ.
ಹೌದಾ? ನೀವೊಂದು ಕೆಲಸ ಮಾಡಿ, ನೀವು ಇಲ್ಲಿ ತೋಟದಲ್ಲೇ ಮಲಗಿ, ನಾವು ಹೋಗ್ತೇವೆ.
ಬರ್ತೇನೆ, ನಾನು ಬರ್ತೇನೆ. ಆಯ್ತಲ್ಲ, ಕೆಸರು ತೆಗೆದು ಆಯ್ತಲ್ಲ?
ಕೆಸರು ತೆಗೆದಾಯ್ತು, ಇನ್ನು ಖಾಲಿ ನೀರು ಬಿಡಲಿಕ್ಕೆ ಮಾತ್ರ ಬಾಕಿ.
ಹೌದಾ?
ಸ್ವಲ್ಪ ಹೊತ್ತು ಕೂಡ ಮಲಗಿ, ಆಗೆಲ್ಲ ಕೆಲಸ ಆಗ್ತದೆ.
ಹಾಂ, ಆಯ್ತು ಆಯ್ತು.
ನಮಗೆ ನಾಳೆ ಬರುವ.
ನಾಳೆನಾ?
ಹೌದು.
ಅಲ್ಲ, ಇದೆಲ್ಲ ಇಲ್ಲೇ ಇಡುವ ಅಂತ.
ಇಲ್ಲಿ ಇಟ್ಟು ಹೋಗು.
ಮತ್ತೆ ನಾಳೆ ಅಲ್ಲಿ ಸೈಡಲ್ಲಿ ಇಟ್ಟು ಬಿಡ್ತಾನೆ ಮರ ಹತ್ರ.
ಬಕೆಟ್ ಒಳಗೆ, ಬಕೆಟ್ ಒಳಗೆ. ಅವನು ಮಲಗ್ಲಿ ಇಲ್ಲಿ.
ಅವ ಇಲ್ಲಿ ಮಲಗ್ಲಿ ಇವತ್ತು.
ಒಂದು ಯಾರಾದ್ರೂ ಕೆಲಸದವರು ಬರುವಾಗ ಇಂಥವರೆಲ್ಲ ಸಿಕ್ಕಿದ್ರೆ ಎಂತ ಕೆಲಸ ಮಾಡುದು? ಅವನಿಗೆ ಎರಡು ಜನ ಇಬ್ಬರು ಆಗ್ತಿತ್ತು ಇವತ್ತು. ನಾವು ಇಬ್ಬರು ಏನು ಮಾಡುದು? ನಾನು ಎನಿಸಿದೆ ಇಲ್ಲಿ ಮನೆಯಲ್ಲಿ ಇವರು ಯಾರಾದ್ರೂ ಇದ್ರೆ ಹೆಲ್ಪ್ ಆಗ್ತದೆ.
ನಾವು ಹೋಗುವ.
ಹೌದು, ನನಗೂ ಇಂತೇನು ಆಗುದು, ನನಗೆ ಬದಿ ಇಲ್ಲದೊಮ್ಮೆ ಆ ಕಡೆ ಮೇಲೆ ಹೋಗ್ಲಿಕ್ಕೆ ಉಂಟು ಬೇರೆ.
ಬಾವಿ ಬಂದ್ ಮಾಡ್ಬೋದಲ್ಲ ಅವರು, ನೀರು ಬಿಟ್ಟಿದ್ದೇವೆ.
ಅದು ಅವರಿಗೆ ಹೇಳು. ಹೋದ ಸಾಕು.
ಅಲ್ಲ, ಇವನಿಗೆ ನಾನು ಹೇಳಿದ್ದು ಕೆಸರು ತೆಗೆ ವೆಂಕಪ್ಪನ. ಏನು ಮಾರ್ಯ, ನೀನು ಮಲಗಿದ್ದಿಲ್ಲ? ಕೆಲಸದವರು ಹೋದ್ರಲ್ಲ ವಾಪಸ್. ನೀನು ಹೀಗೆ ಕುಡಿದು ಮಲಗಿದೆಯಲ್ಲ, ಅವರು ಸೀದಾ ಹೋದ್ರಲ್ಲ.
ಆಯ್ತು, ಕೆಸರು ತೆಗೆದಾಯ್ತು.
ಎಲ್ಲಿ ಕೆಸರು ತೆಗೆದಿದ್ದಾರೆ?
ಕೆಸರು ತೆಗೆದ್ರಲ್ಲ.
ಎಲ್ಲಿ ನೀರುಂಟಂತೆ, ಎಲ್ಲ ಖಾಲಿ ಮಾಡ್ಲಿಕ್ಕೆ ಹೇಳಿದ್ದಾರೆ, ನಾಳೆ ಬರ್ತಾರಂತೆ ಅವರು. ನೀನು ಕುಡಿದು ಮಲಗಿದೆಯಲ್ಲ, ನಾನು ಎನಿಸಿದ್ದು ಕೆಲಸರೆಲ್ಲ ತೆಗೆದಾಯ್ತಂತ.
ಹೇಳಿದ್ದು ಕೆಸರು ತೆಗೆದಾಯ್ತು ಅಂತ ಹೇಳಿದ್ದು, ಹೋದ್ರ?
ಅಲ್ಲ, ಹೀಗೆ ನೀನು ಮಾಡೋದು ಇದು ಸರಿಯಾ?
ಓ ದೇವರೇ!
ಅಲ್ಲ, ಅಲ್ಲಿ ಪಂಪ್ ಎಲ್ಲ ಆನ್ ಇಟ್ಟು ನೀನು ಮಲಗಿದ್ಯಾ? ಪಂಪ್ ಎಲ್ಲ ಬಂದ್ ಮಾಡ್ಲಿಲ್ವಾ ನೀನು? ಎಂತ ನಿನ್ನ ಅವಸ್ಥೆ? ನೀನು ಕುಡಿದೆಲ್ಲ ಮಲಗಿ ಎಂತ? ಅವರು ಕೆಲಸದವರು ಸಹ ವಾಪಸ್ ಹೋಗಿದ್ದಾರೆ. ಹಾ, ನೀನು ಹೀಗೆ ಮಾಡ ಸರಿಯಾ? ಇಲ್ಲ ಬಾವಿಗೆ ದೂಡಿ ಹಾಕ್ತೇನೆ ನಿನ್ನನ್ನು.
ಪಂಪ್ ಬಂದ್ ಮಾಡಲಿಲ್ಲ.
ಪಂಪು ಆನ್ ಉಂಟು, ನಾನು ಬಂದ ಕಾರಣ ಆಯ್ತು ಇಲ್ಲಿ. ನಿನಗೆ ಕಳಿಸಿದ್ದು ಯಾಕೆ ನಾನು? ಹಾ? ಹೀಗೆ ಮಾಡುದು ನೀನು? ಒಂದು ಜವಾಬ್ದಾರಿ ನಿಮ್ಗೆ ಇಲ್ಲಲ್ಲ. ಇದು ನಾಳೆ ನೀನೇ ಕರೆ ಕೆಲಸದವರಿಗೆ.